ನಮಸ್ಕಾರ, ನಾನು ನವೀನ್. ಇದು first day first show Kannada. ನೋಡಿ ನಾವೇನು ಮಾಡ್ತಾ ಇದ್ದೀವಿ ಅಂತ. ಧನ್ಯ ಮೇಡಮ್ ಇದ್ದಾರೆ ನಮ್ಮ ಜೊತೆ, ಮಾತಾಡ್ಸೋಣ. ಮೇಡಮ್ ನಮಸ್ಕಾರ, ಹಾಯ್, ಹೇಗಿದ್ದೀರಾ?
ನಮಸ್ಕಾರ, ಹಾಯ್, ಚೆನ್ನಾಗಿದ್ದೀರಾ?
ಕಾಣಿಸ್ತಾ ಇದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಒಂದು ಕೆಲಸ ಮಾಡ್ತೀನಿ, ಹಿಂಗೆ ಇಟ್ಕೊಂಡ್ಬಿಡ್ತೀನಿ ಬಿಡಿ.
ಹಾಂ,
ಹಾಂ,
Kaalapatthar ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀವಿ. ಧನ್ಯ ಮೇಡಮ್ ಇದ್ದಾರೆ. ಮೇಡಮ್, ಏನು ಸಮಾಚಾರ?
ಎಸ್, ಇವಾಗ ತಾನೇ ಒಂದು ರಿಲೀಸ್ ಆಗಿದೆ, ಇವಾಗ Kaalapatthar ರಿಲೀಸ್ ಆಗ್ತಾ ಇದೆ.
ಹಾಂ,
ಸೊ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಹ್ಞೂ ಹ್ಞೂ
ಟಚ್ ವುಡ್ ಹೀಗೆ ಯಾವಾಗಲೂ ಬ್ಯುಸಿಯಾಗಿರಬೇಕು ಅಂತ ನನ್ನ ಆಸೆ.
ಹ್ಞೂ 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 ಜೋಕಾಲಿ ಆಡ್ತಾ ಇದ್ದೀರಾ? ಜೋಕಾಲಿ ಆಡೋದಿಲ್ಲ ಇಷ್ಟನೇ ನಿಮಗೆ? ಚಿಕ್ಕ ವಯಸ್ಸಲ್ಲೆಲ್ಲ ಆಡಿದ್ರಾ?
ಓಹೋ, ಭಾರಿ ಇಷ್ಟ ನನಗೆ.
ಹ್ಞೂ
ಇನ್ಫ್ಯಾಕ್ಟ್ ನಾನೇ ಒಂದು ಗ್ರೂಪ್ ಲೀಡರ್ ಥರ ನನಗೆ ನನ್ನ ಕಸಿನ್ಸ್ ಅಥವಾ ಫ್ರೆಂಡ್ಸಲ್ಲೆಲ್ಲ ಎಲ್ಲ ರಿಸ್ಕ್ ಇರೋದೆಲ್ಲ ಟ್ರೈ ಮಾಡೋದು, ಬೀಳೋದು, ಏಟ್ ಮಾಡ್ಕೊಳ್ಳೋದು, ಉಗಿಸ್ಕೊಳ್ಳೋದು, ಇದೇ ನಂದು ಒಂದು ರುಟೀನ್ ಆಗ್ಬಿಟ್ಟಿತ್ತು.
ಹ್ಞೂ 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 ಓಕೆ, ಒಳ್ಳೆ ಚೆನ್ನಾಗಿದೆ ನಮಗೂ ಹಿಂಗೆ ಆಟ ಆಡ್ಕೊಂಡು ಮಾತಾಡೋಕ್ಕೆ.
ಎಸ್ ಅಲ್ವಾ?
ಸೊ Kaalapatthar ಬಗ್ಗೆ ಏನು ಎತ್ತ ಏನು ಹೇಳ್ತೀರಾ ಸಿನಿಮಾ ಬಗ್ಗೆ ಮೊದಲನೇದಾಗಿ?
ನನ್ನ ಎರಡನೇ ಸಿನಿಮಾ ಆ್ಯಕ್ಚುಲಿ ನಾನು ಸೈನ್ ಮಾಡಿದ ಎರಡನೇ ಸಿನಿಮಾ ನನ್ನ ಲೈಫಲ್ಲಿ ಅಂದರೆ Kaalapatthar.
ಹ್ಞೂ ಈಗ ಎಷ್ಟು ಸಿನಿಮಾ ಆಗಿದೆ madam?
ಶೂಟಿಂಗಿಗೆ ನಾವು one two three four five ಐದು ಸಿನಿಮಾ, ಇದು ಐದನೇ ರಿಲೀಸ್ ಆಗುತ್ತೆ ನನಗೆ.
ಐದು ಸಿನಿಮಾ ಆಗಿದೆ. Okay okay,
So yeah, and five is my lucky number.
ಆ ಬಾ.
So ನೋಡೋಣ, I think Kaalapatthar ನನಗೆ ತುಂಬ ಲಕ್ಕಿ ಆಗಿರುತ್ತೆ ಅಂತ.
ಹಾಂ, ಹ್ಞೂ ಹ್ಞೂ
ಪೌಡರ್ ಕೂಡ ಈಗ ಚೆನ್ನಾಗಿ ಓಡ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ.
ಹ್ಞೂ
ಸೊ ನಂಗೆ ಭಾರಿ ಖುಷಿ ಆಗ್ತಾ ಇದೆ. ಅಂದರೆ ಒಬ್ಬ ಆ್ಯಕ್ಟರ್ಗೆ ಅದೇ ಅಲ್ವಾ, ಕೆಲಸ ಮಾಡೋದಿದೆ, ಬಟ್ ಕೆಲಸ ಮಾಡಿದ ಮೇಲೆ ಅದನ್ನು ಆಡಿಯನ್ಸ್ ಅಪ್ರಿಷಿಯೇಟ್ ಮಾಡೋದೇ ನಮಗೆ ಮುಖ್ಯ.
ಹ್ಞೂ ಹ್ಞೂ ಹೌದು.
ಸೊ ಅದಕ್ಕೆ ನಾನು ಕಾಯ್ತಾ ಇದ್ದೀನಿ. ಈಗ ಹದಿಮೂರನೇ ತಾರೀಕು ನಮ್ಮ ರಿಲೀಸ್ ಇದೆ.
ಹ್ಞೂ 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 ಹ್ಞೂ
ಒಂದು ಒಳ್ಳೆ ಕತೆ ಇದು, ತುಂಬ ಒಳ್ಳೆ ಕತೆ, ತುಂಬ ಯೂನಿಕ್ ಕತೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ತುಂಬ ಹೊಸ ಕತೆ ಇದು, ಹೊಸ ಪ್ರಯತ್ನ ಕೂಡ.
ಹ್ಞೂ ಹ್ಞೂ
ನಮ್ಮ ವಿಕಿಯವರೇ ಡೈರೆಕ್ಟ್ ಕೂಡ ಮಾಡಿದ ಮಾಡಿದ್ದಾರೆ, ಅವರೇ ಆ್ಯಕ್ಟ್ ಕೂಡ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಒಂದು ಪ್ರತಿಮೆ ಸುತ್ತಮುತ್ತ ನಡೆಯುವಂಥ ಕತೆ, ಬ್ಯಾಕ್ಗ್ರೌಂಡಲ್ಲಿ ಏನೇನು ನಡೀತಾ ಇರುತ್ತೆ, ನಂದು ಮತ್ತು ಅವ್ರದ್ದು, ವಿಕ್ಕಿ ಅವ್ರದ್ದು ಒಂದು ಲವ್ ಸ್ಟೋರಿ,
ಓಕೆ. ಹ್ಞೂ ಹ್ಞೂ
ಅವರು ಆರ್ಮಿಯಲ್ಲಿ ಕೆಲಸ ಮಾಡ್ಕೊಂಬಂದಿರೋದು, ಮತ್ತು ನಂದು ನಾ ಟೀಚರಾಗಿ ಕೆಲಸ ಮಾಡ್ತಾ ಇರೋದು, ಊರಿನಲ್ಲಿ ಒಂದಷ್ಟು ಜನ ಇರ್ತಾರಲ್ಲ, ಒಂದು ಕ್ಯಾಮಿಡಿ ಕಾಮಿಡಿ ಕ್ಯಾರೆಕ್ಟರ್ ಇರ್ತಾರೆ, ಸೊ ಅವರು ಬರೋದು ಅದೆಲ್ಲ ನಡೀತಾ ಇರುತ್ತೆ.
ಹ್ಞೂ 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 ಹ್ಞೂ
ಬಟ್ ಮೇನ್ ಕಾನ್ಸೆಪ್ಟ್ ಬಂದ್ಬಿಟ್ಟು ಒಂದು ಸ್ಟ್ಯಾಚ್ಯೂ ಬಗ್ಗೆ ಇರುತ್ತೆ.
ಹ್ಞೂ ಹ್ಞೂ ಟೀಚರ್ ನೀವು ಅಲ್ಲ, ಈಗ ನಿಮ್ಮಂಥ ಟೀಚರ್ ಇದ್ದರೆ ಯಾರು ಬಂಕ್ ಆಗ್ತಾರೆ ಹುಡುಗರು ಹೇಳಿ?
ಎಸ್, ಏನ ಚಿಕ್ಕ ಮಕ್ಳಿಗೆ ಹೇಳ್ಕೊಡೋದು
ಹಾಂ, ಹಂಗಾರೆ ಗೊತ್ತಾಗಲ್ಲ ಬಿಡಿ ಅವ್ರಿಗೆ.
ಅರ್ಥ ಆಗಲ್ಲ ಅವರಿಗೆ.
ಹಾಂ, ನಿಮ್ಗೇನು ರಿಯಲ್ ಲೈಫಲ್ಲಿ ಟೀಚರ್ ಆಗ್ಬೇಕಂತ ಇಷ್ಟ ಇತ್ತಾ ಅಥವಾ ಏನಾಗಬೇಕಂತ ಸ್ಕೂಲಲ್ಲಿ ಯೂಶ್ವಲಿ ಕೇಳಿದಾಗ?
ಆ್ಯಕ್ಚುಲಿ ನನಗೆ ಯಾವತ್ತು ಟೀಚರ್ ಆಗಬೇಕು ಅಂತ ಆಸೆ ಇರಲಿಲ್ಲ.
ಹ್ಞೂ
ಆದರೆ ಒಳ್ಳೆ ಅನುಭವ ಅಲ್ವಾ, ಅಂದರೆ ನಾವೆಲ್ಲ ಕಲ್ತ್ಕೊಂಡಿರ್ತೀವಿ ಚಿಕ್ಕ ವಯಸ್ಸಿನಲ್ಲಿ, ಅಯ್ಯೋ ನಮ್ಮ ಟೀಚರ್ ಹಿಂಗೆ ಬೈತಾ ಇದಾರಲ್ಲ, ನಾನು ಒಂದು ದಿವಸ ಬೈತೀನಿ ಅಂತ ಅನ್ಕೊಂಡಿರ್ಬೋದೇನೋ.
ಹ್ಞೂ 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 ಹಾಂ
ಸೊ ನನಗೆ ಆ ಒಂದು ಅವಕಾಶ ಈ ಈ ಚಿತ್ರದ ಮೂಲಕ ಸಿಕ್ತು.
ಹ್ಞೂ ಹ್ಞೂ
ಬಟ್ ಅದೇ ನನಗೆ ಜೇನಾಪುರಲ್ಲಿ ಶೂಟ್ ಮಾಡಿದ್ದು, ಅಲ್ಲಿ ಜನ ಅವ್ರ ಜೊತೆಗೆ ಮಿಂಗಲ್ ಆಗಿದ್ದು, ಅವ್ರ ಜೊತೆ ಊಟ ಮಾಡಿದ್ದು, ನಡೆದಾಡಿದ್ದು, ಅದೆಲ್ಲ ನನಗೆ ತುಂಬ ಒಂದು ಒಳ್ಳೆ ಕನೆಕ್ಷನ್ ಫಾರ್ಮ್ ಆಗಿದೆ ನನಗೆ ಆ ಊರ ಜೊತೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಈ ಸಿನಿಮಾ ನನಗೆ ಸ್ಪೆಷಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇನ್ನೊಂದು ಒಂದು ಕಾರಣ ಇದೆ, ನಾನು ಈ ಸಿನಿಮಾ ಸೈನ್ ಮಾಡಿದ್ದೆ ಅದಕ್ಕೋಸ್ಕರ, ಬಟ್ ಅದನ್ನು ನಾನು ಹೇಳೋಕ್ಕಾಗಲ್ಲ.
ಹ್ಞೂ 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 ಹಾಂ
ನನಗೆ ನನ್ನ ಲೈಫ್ಗೆ ಒಂದು ಕನೆಕ್ಟ್ ಆಗುವಂಥ ವೆರಿ ಇಂಪಾರ್ಟೆಂಟ್ ಕಾರಣ ಅದು.
ಹ್ಮ್ ಹ್ಮ್
ಅದು ಈ ಸಿನಿಮಾದಲ್ಲಿ ನೀವು ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ.
ಓಕೆ.
ಈಗಲೇ ನಾನು ಏನು ಅಂತ ಹೇಳಲ್ಲ.
ಹ್ಮ್ ಯಾವ ಸಬ್ಜೆಕ್ಟ್ ನೀವು ಪಾಠ ಮಾಡೋದು?
ಕನ್ನಡ
ಅಬ್ಬಾ ಅಬ್ಬಾ ಅಬ್ಬಾ, ಕರೆಕ್ಟಾಗಿ ಕೊಟ್ಟಿದ್ದಾರೆ, ಸಖತ್ತಾಗಿ ಕೊಟ್ಟಿದ್ದಾರೆ ಬಿಡಿ.
ಅಲ್ವಾ?
ಶೂಟಿಂಗ್ ಮಾಡಿದಾಗ ಅಲ್ಲಿ ಹಳ್ಳಿಯಲ್ಲೆಲ್ಲ ಅಣ್ಣವ್ರನ್ನ ತುಂಬ ಇಷ್ಟಪಡ್ತಾರೆ ಎಲ್ಲರೂ.
ಹಾಂ, ಹೌದು ಹೌದು, ತುಂಬ.
ಸೊ ಅಲ್ಲಿ ಹೋದಾಗ ಅಣ್ಣವ್ರ ಮೊಮ್ಮಗಳು ಬಂದಿದ್ದಾರೆ ಅಂದಾಗ ಅಲ್ಲೆಲ್ಲ ಹೆಂಗಿತ್ತು ಮೇಡಮ್?
ಹ್ಞೂ ಏನು ಪ್ರೀತಿ ತೋರಿಸ್ತಾರೆ ಗೊತ್ತಾ?
ಹೆಂಗ್?
ಅಂದರೆ ನನ್ನ ಕೈ ಮುಟ್ತಾರೆ, ಅಣ್ಣವ್ರ ಕೈ ಮುಟ್ಟಷ್ಟೇ ಖುಷಿ ಆಯಿತು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಎಂಥ ಮಾತಲ್ವಾ ಅದು.
ಅಷ್ಟೆಲ್ಲ ದೊಡ್ಡ ಮಾತು ನಮಗೆ ಹೇಳಿದಾಗ ನಮ್ಗೆ ನಿಜವಾಗ್ಲೂ, ನಾನು ಟೂ ಅವರ್ ಜರ್ನಿ ಅಂತ ಹೇಳಿದ್ನಲ್ಲ ಅಲ್ಲಿಂದ ನಮ್ಮ ಹೋಟೆಲ್ಗೆ, ಆ ಇಡೀ ಜರ್ನಿ ನಾ ಬರೀ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ.
ಹ್ಮ್ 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 ಹ್ಮ್
ಇವ್ರು ಈ ಥರ ಹೇಳ್ತಾರೆ ನಮಗೆ, ನಾವು ಅದೇ ಒಂದು ಮಾತಿಗೆ we have to live up to it.
ಹ್ಮ್ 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 ಹ್ಮ್
ಅಂದರೆ ಅವ್ರು ಏನೇನೋ ಎಷ್ಟು ಒಳ್ಳೆ ಕೆಲಸ ಮಾಡಿರ್ತಾರೆ, ಅದಕ್ಕೆ ಅಲ್ವಾ ಜನ ಅವ್ರನ್ನ ಹಾಗೆ ನೋಡೋದು.
ಹ್ಮ್ ಹ್ಮ್ ಹೌದು.
ನಾವು ಆ ಒನ್ ಪರ್ಸೆಂಟ್ ಆದರೂ ಮಾಡಬೇಕಲ್ಲ ಲೈಫಲ್ಲಿ ಅಂತ ನನಗೆ ಅನ್ಸ್ಬಿಡ್ತು.
ಹ್ಮ್ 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 ಸೊ ಸಿನಿಮಾ ರಂಗಕ್ಕೆ ಬಂದರೆ ಐದು ಸಿನಿಮಾ ಎಲ್ಲ ಆಯ್ತಲ್ಲ, ಹೆಂಗಿದೆ ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ?
ಎಸ್. ಹ್ಞೂ
ಸಿನಿಮಾ ಎಲ್ಲ ಹೆಂಗೆ ಅನಿಸ್ತಾ ಇದೆ ನಿಮಗೆ?
ನನಗಂತೂ ದ ಸೆಟ್ಟಿಗೆ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಫಸ್ಟ್ ಡೇ ನನ್ನ ಮೊದಲನೇ ಸಿನಿಮಾ ಭಯ ಇತ್ತು.
ಹ್ಮ್ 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 ಹ್ಮ್
ಆದರೆ ಫಸ್ಟ್ ಶಾಟ್ ಮುಗಿದ ಮೇಲೆ ನಾನು ಇದು ನನ್ನ ಮನೆ ಥರ ಆಗೋಯ್ತು. ಅಂದರೆ ನನಗೆ ಅದು ಒಂದು ಅಭ್ಯಾಸ ಇತ್ತಲ್ಲ, ತಾತ ಅಪ್ಪಮ್ಮ ಅಮ್ಮ ಅವರೆಲ್ಲ ಶೂಟ್ ಮಾಡ್ಬೇಕಂದ್ರೆ ಹೋಗ್ತಾ ಇದ್ವಿ ನಾವು ಸೆಟ್ಟಿಗೆ.
ಓ ಹ್ಮ್ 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 ಹ್ಮ್
ಸೊ ಅದು ನನಗೇನು ಹೊಸ ಅನುಭವ ಏನಿರಲಿಲ್ಲ ಸೆಟ್ಟಿಗೆ ಹೋಗೋದು.
ಹ್ಮ್ ಓಕೆ.
ಆದರೆ ಆ್ಯಕ್ಷನ್ ಅಂದಾಗ ನಾನು ಆ್ಯಕ್ಟ್ ಮಾಡೋದು ನನಗೆ ಹೊಸದು.
ಹಾಂ. ಹ್ಮ್ ಹ್ಮ್
ಅದು ಪ್ರತಿ ಸಿನಿಮಾದಲ್ಲೂ ಆಗುತ್ತೆ ನನಗೆ. ಫಸ್ಟ್ ಶಾಟ್ಗಿಂತ ಮುಂಚೆ ಒಂದು ಲಿಟ್ಲ್ ಭಯ, ನರ್ವಸ್ನೆಸ್ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಆದರೆ ಮೊದಲನೇ ದಿವಸ ಕಳೆದ ಮೇಲೆ ಅಷ್ಟೇ ನಾನು ಆ ಪಾತ್ರ ಆಗ್ಬಿಡ್ತೀನಿ.
ಹ್ಮ್ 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 ಹ್ಮ್
ಇವಾಗ ಈ ಈ ಸಿನಿಮಾದಲ್ಲಿ ನಾನು ಗಂಗಾ ಅಷ್ಟೇ.
ಹ್ಮ್ ಹ್ಮ್ ಬಿಜಾಪುರದಲ್ಲ ಶೂಟಿಂಗ್ ಆಗಿದ್ದಿದ್ದು?
ಹೌದು, ಬಿಜಾಪುರಲ್ಲಿ ಜೈನಾಪುರ ಅಂತ ಊರಿದೆ ಒಂದು ಹತ್ರದಲ್ಲಿ, ಅಲ್ಲಿ ಶೂಟ್ ಮಾಡಿದ್ದು.
ಹ್ಮ್ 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 ಓಕೆ. ನಾನು ಟ್ರೈಲರ್ ಅಬ್ಸರ್ವ್ ಮಾಡಿದಾಗ ನಿಮ್ಮ ಕ್ಯಾರೆಕ್ಟರ್ ಇಷ್ಟ, ಅದ್ರ ಜೊತೆಗೆ ನೀವೇ ಡಬ್ ಮಾಡಿದ್ದೀರಾ.
ಅಫ್ಕೋರ್ಸ್.
ಸೊ ಹೆಂಗಿತ್ತು ಅಂದರೆ ನಾರ್ಮಲ್ ಲ್ಯಾಂಗ್ವೇಜ್ ಅಲ್ಲ, ಅಲ್ಲಿ ಭಾಷೆ, ಅಲ್ಲಿ ಕನ್ನಡ ಮಾತಾಡಿದ್ದು.
<laughs> ಹೌದು, ಅಲ್ಲಿದೆಲ್ಲ ನಾವು ಆ್ಯಕ್ಚುಲಿ ಸ್ವಲ್ಪ ಈ ಕಡೆನೆ ಕನ್ನಡ ಅಂದರೆ ಹಳ್ಳಿ ಭಾಷೆ ಉಪಯೋಗಿಸಿದೀವಿ.
ಹ್ಮ್ ಹ್ಮ್ ಅದೇ ಅದೇ ಹಳ್ಳಿ ಭಾಷೆ ಒಟ್ಟು.
ಹಾಂ, ಆದರೆ ಬಿಜಾಪುರ್ ಕನ್ನಡ ಅಂತ ಬರಲ್ಲ, ನಾರ್ತ್ ಕರ್ನಾಟಕ ಡೈಲೆಕ್ಟ್ ಇಲ್ಲ, ಆದರೆ ಹಳ್ಳಿ ಭಾಷೆನೇ ಮಾಡಿರೋದು.
ಹ್ಮ್ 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 ಹ್ಮ್
ಅಲ್ಲಿ ಸೆಟ್ಟಲ್ಲಿ ಮಾತಾಡ್ಬೇಕಂದ್ರೆ ಇಲ್ಲಿ ಅಲ್ಲಿ ತಪ್ಪಾದ್ರೂ ಪರವಾಗಿಲ್ಲ, ಡಬ್ಬಿಂಗಲ್ಲಿ ನೋಡ್ಕೊಂತೀವಿ ನೋಡ್ಕೊಂತೀವಿ ಅಂತ ಹೇಳಿ ಹೇಳಿ ಕೊನೆಗೆ ಡಬ್ಬಿಂಗಿಗೆ ಬಂದಾಗ ಆಯಿತು.
ಹ್ಮ್
ಅಂದರೆ it took me a few days.
ಹ್ಮ್ ಹ್ಮ್
ಆದರೆ ಅದೇನಕ್ಕೆ ಅಂದರೆ ಅದು ಪರ್ಫೆಕ್ಟಾಗಿ ಬರಬೇಕಿತ್ತು, ಆಡಾಗಿ ಸೌಂಡ್ ಆಗಬಾರ್ದು, ಸುಮ್ಮನೆ ಇವ್ರು ಜೋಕ್ ಥರ ಸೌಂಡ್ ಆಗಬಾರ್ದು, ಅದು ನಾನು ನಿಜವಾಗ್ಲೂ ಹಳ್ಳಿ ಹಳ್ಳಿಯವಳೆ ಅಂತ ಅನ್ನಿಸ್ಬೇಕು.
ಹ್ಮ್ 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 ಹೌದು.
ಸೊ ಅದಕ್ಕೆ ನಾವು ಹೌದು.
ಸ್ವಲ್ಪ ಅದು ಸರಿಯಾಗಿ ಮಾತಾಡಿಲ್ಲ ಅಂದ್ರೂ ಕಾಮಿಡಿ ಅನ್ಸ್ಬಿಡುತ್ತೆ ಆ ಭಾಷೆ.
ಸೊ ನಿಮ್ಗೆ ಹೇಗೆ ಅನಿಸ್ತು?
ಇಲ್ಲ, ಪರ್ಫೆಕ್ಟಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದ್ಯಾ? Thank you.
ಈಗ ಸಿಟಿ ಹುಡುಗಿರು ಹಳ್ಳಿ ಭಾಷೆ ಮಾತಾಡಿದಾಗ ಕರೆಕ್ಟಾಗಿ ಮಾತಾಡಿಲ್ಲ ಅಂದರೆ ಕಾಮಿಡಿ ಅನ್ಸ್ಬಿಡುತ್ತೆ, ಯಾರೋ ಫಾರಿನರ್ ಕನ್ನಡ ಮಾತಾಡ್ದಂಗೆ ಅನ್ಸುತ್ತೆ.
ಹಾಂ ಹಾಂ, ಹೌದು ಹೌದು, ಎಕ್ಸಾಕ್ಟ್ಲಿ.
ಸೊ ಆ ಥರ ಅನ್ಸಿಲ್ಲ, ಚೆನ್ನಾಗಿ ಬಂದಿದೆ.
ಇಲ್ಲ, thank you thank you so much.
<chuckles>
<laughs> So ಅದು ನಾವು ನಮ್ಮ ಕ್ಯಾರೆಕ್ಟರೈಸೇಷನ್ ತಕ್ಕಂಗೆ ಮಾಡಿದಿರೋದು.
ಹ್ಮ್ ಹ್ಮ್
ಆ್ಯಂಡ್ ಒಬ್ಬ ನಟಿ ಆದಮೇಲೆ, ಅಂದರೆ ಆ್ಯಕ್ಟರ್ ಆದಮೇಲೆ ಇದೆಲ್ಲ ಮಾಡಬೇಕಲ್ವಾ.
ಹ್ಮ್ ಹ್ಮ್ ಹ್ಮ್
ಡಬ್ಬಿಂಗ್ ನಾ ಇದು ನನಗೆ ನಾನು ಹೇಳ್ತಾ ಇರೋದು ನನ್ನ ನನ್ನ ಪ್ರಕಾರ ಆ್ಯಕ್ಟಿಂಗ್ ಮಾಡ್ತೀರಾ ಅಂದಮೇಲೆ ಅದಕ್ಕೆ ಜಸ್ಟಿಫೈಡ್ ಜಸ್ಟಿಫಿಕೇಷನ್ ಕೊಡೋದು ನಿಮ್ಮ ವಾಯ್ಸೇನೆ ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್ ಕರೆಕ್ಟ್. ಅಂದರೆ ಧ್ವನಿ ಮತ್ತೆ ದೃಶ್ಯ ಎರಡೂ ಫಿಫ್ಟಿ ಫಿಫ್ಟಿ ಒಂದು ಲೆವೆಲ್ ಇದೆ.
ಸೊ ಯಾ, ನನಗನ್ಸೋದು.
ಹ್ಮ್ ಹ್ಮ್
ಸೊ ಅದಕ್ಕೆ ನಾನೇ ಮಾಡಬೇಕು ಯಾವಾಗಲೂ.
ಹ್ಮ್
ನಾನು ಅದು ಒಂದು ಹೇಳಿದ್ದೆ I think ನಮ್ಮ ಪ್ರೊಡ್ಯೂಸರ್ಗೆ, ಒನ್ ರಿಕ್ವೆಸ್ಟ್ ಸರ್, ನೀವು ಅಕಸ್ಮಾತ್ ಬೇರೆಯವ್ರು ಯಾರನ್ನಾರು ತಂದು ವಾಯ್ಸ್ ಓವರ್ ಮಾಡಿಸ್ತೀರಾ ಅಂದ್ರೂ ನಾ ಒಪ್ಪಲ್ಲ, ಪ್ಲೀಸ್ ನಾನೇ ಮಾಡ್ತೀನಿ, ಅದು ಎಷ್ಟೇ ಟೈಮ್ ತೊಗೊಂಡ್ರು ದಯವಿಟ್ಟು ನನಗೆ ಆ ಒಂದು ಅವಕಾಶ ಕೊಡಿ ಅಂತ ಕೇಳಿದ್ದೆ.
ಹ್ಮ್ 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 ಹ್ಮ್
ಅವರು ಕೂಡ ಅದಕ್ಕೆ ಓಕೆ ಅಂದಿದ್ರು.
ಹ್ಮ್ ಹ್ಮ್ ಕತೆ ಕೇಳಿದಾಗ ಫಸ್ಟ್ ಟೈಮ್ ಏನು ಮೇಡಮ್ ಅದು ಅದನ್ನ ಹೇಳಿದ್ರಿ ನೀವು, ವಿಕ್ಕಿ ಅವ್ರ ಡೈರೆಕ್ಷನ್ ಹೆಂಗಿತ್ತು ಅಂದರೆ ಒಬ್ಬೊಬ್ಬರು ಡೈರೆಕ್ಟರ್ ಹತ್ರ ಕೆಲಸ ಮಾಡಿದಾಗಲೂ ಒಂದೊಂದು ವಿಷಯ ಕಲಿತೀವಿ, ಅಥವಾ ಆ ವರ್ಕಿಂಗ್ ಸ್ಟೈಲೇ ಬೇರೆ ಇರ್ತದೆ, ಅವ್ರು ಕೆಲಸ ತೆಗ್ಸೋ ರೀತಿ, ಆ್ಯಕ್ಟಿಂಗ್ ಮಾಡಿಸೋ ರೀತಿ.
ಯಾ, ಹಾಂ, ಹ್ಞೂ, ಹಾಂ ಹಾಂ, ಹೌದು ಹೌದು,
ವಿಕ್ಕಿ ಸ್ಟೈಲ್ ಹೆಂಗಿತ್ತು?
ತುಂಬ ರಿಯಲಿಸ್ಟಿಕ್ ಆಗಿತ್ತು.
ಹ್ಮ್
ತುಂಬ ರಿಯಲಿಸ್ಟಿಕ್ ಅಪ್ರೋಚ್ ಇದೆ ಅವರಿಗೆ ಸಿನಿಮಾದಲ್ಲಿ.
ಹ್ಮ್ ಹ್ಮ್
I think ಅವರು ಅದನ್ನು ಸೂರಿ ಸರಿಂದ ಕಲ್ತಿರೋದು, ರಾ ರಿಯಲಿಸ್ಟಿಕ್ ಅಂದರೆ ಅವರು ಸೆಟ್ ಹಾಕ್ಬಿಡೋಣ, ಇದು ಮಾಡಿಬಿಡೋಣ, ಇಲ್ಲ ಇಲ್ಲ, ಅಲ್ಲಿಗೆ ಹೋಗಬೇಕು, ಅದೇ ಥರ ಬರಬೇಕು, ಆ ಒಂದು ಪರ್ಫೆಕ್ಷನ್ ಅವರಲ್ಲಿ ನೋಡಿದೆ.
ಹ್ಮ್ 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 ಹ್ಮ್
ಸೊ ನನಗೆ ಅವರಲ್ಲಿ ಅವರಿಂದ ಅದನ್ನು ಕಲಿಯೋಕ್ಕೆ ಒಂದು ಸಿಕ್ತು.
ಹ್ಮ್ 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 ನೆಕ್ಸ್ಟು ಅಂದರೆ ನಿಮ್ಗೆ ಯಾವ್ದಾದ್ರು ಬೇರೆ ಭಾಷೆಗೆ ಅವಕಾಶ ಬಂದರೆ ನೀವು ಮಾಡ್ತೀರಾ ಬೇರೆ ಕಡೆ ಸಿನಿಮಾ, ಅಥವಾ ನಿಮ್ಮ ಥಾಟ್ ಹೆಂಗಿದೆ?
ಹ್ಞೂ, ನನಗೆ ಬೇರೆ ಭಾಷೆಯಲ್ಲಿ ಅವಕಾಶ ಬಂದ್ ಅವಕಾಶ ಬಂದಿಲ್ಲ ಅಂತ ಅಲ್ಲ, ಬಂದರೂ ನನಗೆ ಒಂದು ಒಳ್ಳೆ ಫಾರ್ಮಲ್ಲಿ ಬರಬೇಕು, ಒಳ್ಳೆ ಡೆಬ್ಯೂ ಆಗಬೇಕು ಅಂತ ಆಸೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ನಾನು ಇನ್ನೂ ಕಾಯ್ತಾ ಇದ್ದೀನಿ, ಒಂದು ಒಳ್ಳೆ ಎಲ್ಲ ಮೂಡ್ ಎಲ್ಲ ಮೂಡ್ ಬರಬೇಕಲ್ಲ, ಟೈಮ್ ಬರಬೇಕಲ್ಲ, ಸೊ ಅದಕ್ಕೆ ಕಾಯ್ತಾ ಇದ್ದೀನಿ ಅಷ್ಟೇ.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಭಾಷೆ ಅಂದರೆ ನಮ್ಮ ಆ್ಯಕ್ಟಿಂಗಿಗೆ ಒಂದು ಭಾಷೆ ಇಲ್ಲ ಅಷ್ಟೆ.
ಹ್ಮ್ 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 ಬಾಲಿವುಡ್ಡಲ್ಲಿ ಸಿನಿಮಾ ಮಾಡ್ಬೇಕು ಆ ಥರದ್ದು ಇದೆಯಾ ಮೇಡಮ್? ಅಂದರೆ ನೀವು ತುಂಬ ಎಲ್ಲ ಭಾಷೆಯಲ್ಲೂ ಲ್ಯಾಂಗ್ವೇಜ್ ಸಿನಿಮಾ ನೋಡ್ತಾ ಇರ್ತೀರಾ?
ಅಂದರೆ ನಾನು ಬಾಲಿವುಡ್ಡಲ್ಲೇ ಮಾಡಬೇಕು, ಇಲ್ಲೇ ಮಾಡಬೇಕು, ಅಲ್ಲೇ ಮಾಡಬೇಕು ಅಂತ ಇಲ್ಲ.
ಹ್ಮ್
ಎಷ್ಟೋ ಚಿತ್ರರಂಗಗಳಿದ್ದಾರೆ ಇದ್ದಾವೆ ನಮ್ಮ ಕಂಟ್ರೀಲಿ ಇರ್ಬೋದು. ಸೊ ಇಲ್ಲಿ ಅಲ್ಲಿ ಅಂತ ನಾ ಯೋಚನೆ ಮಾಡೋಕ್ಕೆ ಹೋಗಿಲ್ಲ. ಒಂದು ಒಳ್ಳೆ ಕತೆ ಬರಲಿ, ಒಳ್ಳೆ ಪಾತ್ರ ಬರಲಿ, ಒಳ್ಳೆ ಟೀಮ್ ಇರಲಿ, ಅವಾಗ ಮಾಡ್ತೀನಿ.
ಹ್ಮ್ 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 ಸೂಪರ್. ಮನೆಯೆಲ್ಲ ಹೆಂಗೆ ಕತೆ ಕೇಳಿದಾಗ ಹೇಳ್ತೀರಾ ಅಥವಾ ಕತೆ ಕೇಳಿದ ಅವ್ರ ಅವ್ರ ರಿಯಾಕ್ಷನ್ಸ್ ಎಲ್ಲ?
ಹ್ಞೂ, ಎಸ್, ಅಫ್ಕೋರ್ಸ್ ಮಮ್ಮಿ ನಾನು ಇಬ್ಬರು ಕೂತ್ಕೊಂಡು ಕತೆ ಕೇಳೋದು ಯಾವಾಗ್ಲೂ.
ಹ್ಮ್ ಹ್ಮ್ ಹ್ಮ್
ಕತೆ ಕೇಳ್ಬಿಟ್ಟು ಒಂದು ಎರಡು ದಿವಸ we sit on it, ಅಂದರೆ ಅದು ನಮ್ಮ ಮೈಂಡಲ್ಲೇ ನಡೀತಾ ಇರಲಿ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತೀವಿ.
ಹ್ಮ್ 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 ಹ್ಮ್
ಅದಾದಮೇಲೆ ನೆಕ್ಸ್ಟ್ ಫಾರ್ವರ್ಡ್ ಹೋಗೋದು ಹೇಗೆ, ವೆನ್ ನಮ್ಗೆ ಇಷ್ಟ ಆದಮೇಲೆ, ಅದು ನನಗೆ ನನಗೆ ಸೂಟ್ ಆಗುತ್ತೆ ಅಂತ ಅನ್ಸಿದ ಮೇಲೆ ಪಪ್ಪಾಗೆ ಹೇಳ್ತೀವಿ, ಮತ್ತು ಫೋನ್ ಮಾಡ್ತೀವಿ, ಕನ್ಫರ್ಮ್ ಆಗುತ್ತೆ.
ಹ್ಮ್ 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 ಹ್ಮ್
ಕನ್ಫರ್ಮ್ ಆದಮೇಲೆ ಆಂಟಿ ಇರ್ಬೋದು, ಮಾಮ ಇರ್ಬೋದು, ಎಲ್ರಿಗೂ ಇನ್ಫಾರ್ಮ್ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ. ಈ ಸಿನಿಮಾದಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಸಾಂಗ್ಸ್ ತುಂಬ ಇಷ್ಟ ಆಯ್ತು ಮೇಡಮ್. ಆ ಸೌಂಡಿಂಗ್ ತುಂಬ ಇಷ್ಟ ಆಯಿತು, ಅದು ತುಂಬ ಇಷ್ಟ ಆಯಿತು.
ಹ್ಞೂ, ಸೌಂಡ್ಸ್ ಆಫ್ Kaalapatthar ಅಲ್ಲ, ತುಂಬ ಚೆನ್ನಾಗಿದೆ.
ನಿಮ್ಗೊಂದು ಸಾಂಗ್ ಅಂದರೆ ಅದು ಅದು ಆ ಟೀಸರಲ್ಲಿ ಬರುತ್ತೆ, ಅದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ, ಅದೇ ಒಂದು ಸ್ಲೋ ಸಾಂಗ್ ಇದೆ, ತುಂಬ ಚೆನ್ನಾಗಿದೆ.
ಸೊ ಸಾಂಗ್ಸ್ ಎಲ್ಲ ಹಾಂ ಏನು ಮೇಡಮ್ ಸಾಂಗ್ ಅದು?
I think release ಆಗುತ್ತೆ ಸೂನ್.
ಏನು
ಗೊರುಕನ ಗಾನ.
ಅಲ್ಲ ಮೇಡಮ್, ನೀವು ಬರ್ತೀರಲ್ಲ ಆ ಸಾಂಗಲ್ಲಿ, ಮಾತಾಡೆ ಮಾಯಾವಿ ಅಂತ ಏನೋ ಸಾಂಗ್ ಇದೆ, ಕೈಯ ಹಿಡಿದೆ ನೀನು ಅಂತ, ಸೆರೆಯಾದೇನು ನಿಂತ ಜಾಗ ಕನ್ನಡ ಅಂತ ಅದು ಚೆನ್ನಾಗಿದೆ, ಒಂಥರ ಮ್ಯೂಸಿಕ್ ಸಖತ್ತಾಗಿದೆ.
ಆ ಹೆಸರು ಅವ್ರು ಹೇಳಿಲ್ಲ ನನಗೆ ವಿಕ್ಕಿ ಅವರು. ಸಕ್ಕದಾಗಿದೆ ಅದು, ವೆರಿ ಅಂದರೆ ಹಾಂಟಿಂಗ್ ಸಾಂಗ್ ಅದು, ವೆರಿ ಹಾಂಟಿಂಗ್.
ಹ್ಞೂ ಹೌದು ಹೌದು.
ನಾನು ಕಾಯ್ತಾ ಇದ್ದೀನಿ ಅದು ರಿಲೀಸ್ ಆಗಲಿ ಅಂತ. ಐ ಥಿಂಕ್ ಸೂನ್ ಬಾಂಡ್ಲಿ ಏನೋ ಅಂತ ಸಾಂಗ್ ರಿಲೀಸ್ ಆಗ್ತಾ ಇದೆ ನಮ್ಮದೇ.
ಹ್ಞೂ ಹ್ಞೂ ಬಾಂಡ್ಲಿ, ಎಣ್ಣೆ, ಸ್ಟವ್ವು.
ಬಾಂಡ್ಲಿ ಒಂದು ಸಾಂಗ್ ರಿಲೀಸ್ ಆಗ್ತಾ ಇದೆ ಈಗ, ಅದು ರಿಲೀಸ್ ಆಗ್ಬಿಡ್ಲಿ ನಾಳೆ, ಅದಾದ್ಮೇಲೆ ಇದು ಬರುತ್ತೆ ಮೋಸ್ಟ್ಲಿ.
ಹಾಂ ಹಾಂ ನಾಳೆ ರಿಲೀಸ್. ಹ್ಞೂ ಸೂಪರ್.
ಹ್ಞೂ ಬಾಂಡ್ಲಿ ಸ್ಟವ್ ಸಾಂಗ್ ಹೆಸರು.
ಸೊ ಹೌದೌದು. ಸೊ ಫೈನಲಿ ಮೇಡಮ್, ಈಗ ನಿಮ್ಮ ನೆಕ್ಸ್ಟ್ ಕನಸು ಏನಿದೆ? ಯಾವ ಥರದ್ದು ಕ್ಯಾರೆಕ್ಟರ್ ಮಾಡ್ಬೇಕಂತ? ಈಗ ನೋಡಿದ್ರೆ ಎಲ್ಲ ಬೇರೆ ಬೇರೆ ಥರದ್ದೇ ಚೂಸ್ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಸೊ ಏನು ಮಾಡ್ಬೇಕಂತ ಆಸೆ ಇದೆ ನಿಮಗೆ?
ನನಗೆ ವಿಭಿನ್ನ ಪಾತ್ರಗಳನ್ನ ಮಾಡಬೇಕು ಅಂತ ಆಸೆ.
ಹ್ಞೂ
ನನಗೆ ಇದೇ ಬೇಕು ಅದೇ ಬೇಕು ಅಂತ ನಾನು ಯೋಚನೆ ಮಾಡಿಲ್ಲ.
ಹ್ಞೂ
ಬಟ್ ಮೇನ್ ಆಗಿರೋದು ನನಗೆ ನನ್ನ ಆಡಿಯನ್ಸ್, ನನ್ನ ಪ್ರೇಕ್ಷಕರು ಇಷ್ಟಪಡಬೇಕು.
ಹ್ಞೂ ಹ್ಞೂ
ನನ್ನ ಟ್ಯಾಲೆಂಟ್, ಅವಳಲ್ಲಿ ಒಂದು ಟ್ಯಾಲೆಂಟ್ ಇದೆ ಅಂತ ಅವರು ಅದನ್ನು ಒಪ್ಪಿ ಇನ್ನೂ ನನಗೆ ಪ್ರೋತ್ಸಾಹ ಕೊಡಲಿ ಅನ್ನೋದೇ ನನ್ನ ಆಸೆ.
ಹ್ಞೂ ಹ್ಞೂ ಹ್ಞೂ
ಸೊ ಫೈನಲ್ ಆಗಿ ಅಷ್ಟೇ ಅಲ್ವಾ, ಎಲ್ಲ ಆ್ಯಕ್ಟರ್ಸ್ಗೂ ಬೇಕಾಗಿರೋದು ಆಡಿಯನ್ಸ್ ಅವ್ರ ಅಪ್ರಿಸಿಯೇಷನ್.
ಹ್ಞೂ ಹ್ಞೂ ಹೌದು. ಸೂಪರ್. ಫೈನಲ್ ಆಗಿ ಇವಾಗ ಹದಿಮೂರನೇ ತಾರೀಕು Kaalapatthar ಬರ್ತಾ ಇದೆ.
ಹ್ಞೂ ಎಸ್, ಸೆಪ್ಟೆಂಬರ್ ಹದಿಮೂರನೇ ತಾರೀಕು ನಮ್ಮ ಸಿನಿಮಾ Kaalapatthar ಥಿಯೇಟರ್ಗೆ ಬರ್ತಾ ಇದೆ.
ಸೊ ಹೇಳ್ಬಿಡಿ ಜನಕ್ಕೆ.
ನೀವೆಲ್ಲ ಥಿಯೇಟರ್ನಲ್ಲೇ ನೋಡಿ. ವಿಕ್ಕಿ ವರುಣ್ ಅವರು ಡೈರೆಕ್ಟ್ ಮಾಡಿದ್ದಾರೆ, ಅನೂಪ್ ಸೀಲಿನ್ ಅವರು ಸೌಂಡ್ ಮ್ಯೂಸಿಕ್ ಕೊಟ್ಟಿದ್ದಾರೆ. ಆ್ಯಂಡ್ ನಾನು ಕೂಡ ಒಂದು ಒಳ್ಳೆ ಪಾತ್ರ ಒಳ್ಳೆ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀನಿ.
dhanya ramkumar ಅವರು ಆ್ಯಕ್ಟಿಂಗ್ ಮಾಡಿದ್ದಾರೆ.
ನಿಮ್ಗೆಲ್ರಿಗೂ ಇಷ್ಟ ಆಗುವಂಥ ಒಂದು ಸಿನಿಮಾ, ಒಂದು ಹೊಸ ಪ್ರಯತ್ನ ಕೂಡ. ವಿಕ್ಕಿ ಅವರು ಇದನ್ನ fantasy drama, fantasy action drama ಅಂತ ಕರೀತಾರೆ. ಕನ್ನಡ ಚಿತ್ರರಂಗನ ನಾವು ಬೆಳೆಸಬೇಕು. ಸೊ ಬಂದು ನಮ್ಮ ಸಿನಿಮಾನ ಥಿಯೇಟರ್ನಲ್ಲೇ ನೋಡಿ.
Super madam, thank you madam, all the best ನಿಮಗೆ.
Thank you, thank you so much. Thank you sir, thank you sir, thank you sir.
ನಿಮಗೂ ಒಳ್ಳೇದಾಗಲಿ, ಸಿನಿಮಾಗೂ ಒಳ್ಳೇದಾಗಲಿ.
ನಿಮಗೂ ಕೂಡ.
ಬನ್ನಿ ಒಂದು ಫೈನಲ್ ಆಗಿ ಒಂದು ರೌಂಡ್ ಹಂಗೆ ಹೋಗ್ಬಿಡೋಣ.
ಓಕೆ <laughs>
ಚಿಕ್ಕ ವಯಸ್ಸಲ್ಲಿ ಹಿಂಗೆ ಆಡಿ ಆಡಿ ಹಗ್ಗನೇ ಮುರ್ಕೊಂಡು ಬಿದ್ದುಬಿಟ್ಟಿದ್ವಿ.
ಅಲ್ವಾ? ಅಯ್ಯೋ, ನೀವು ಹಂಗೆ ಹೇಳ್ಬೇಡಿ, ನಂಗೆ ಭಯ ಆಗ್ಬಿಡುತ್ತೆ.